ಸಭಾಪತಿ ಸ್ಥಾನಕ್ಕೆ ಶುರುವಾಯ್ತಾ ಬಿಗ್‌ಫೈಟ್ ಅನ್ನೋ ಪ್ರಶ್ನೆ ಇದೆ. ಸದ್ಯ ಹಾಲಿ ಸಭಾಪತಿ ಹೊರಟ್ಟಿಯವರ ಕುರ್ಚಿಗೆ ಕಂಟಕ ಶುರುನಾ? ಬಾಕಿ ಇದ್ದಂತಹ ನಾಲ್ಕು ಸ್ಥಾನಗಳ ನೇಮಕಕ್ಕೆ ಕಾಂಗ್ರೆಸ್ ರೆಡಿಯಾಗಿದೆ. ಅಧಿವೇಶನದೊಳಗೆ ನಾಲ್ಕು ಅಭ್ಯರ್ಥಿಗಳ ಕಾಂಗ್ರೆಸ್ ಅಭ್ಯರ್ಥಿಗಳ ಆಯ್ಕೆ ಮಾಡುವ ಸಾಧ್ಯತೆ ಇದೆ. ನಾಲ್ಕು ಸದಸ್ಯರ ನೇಮಕ ಆದ್ರೆ ಸಭಾಪತಿ ಆಯ್ಕೆಯ ಕಸರತ್ತು ಕೂಡ ಆರಂಭ ಆಗುತ್ತೆ. ಈಗಾಗಲೇ ಬಿ ಕೆ ಹರಿಪ್ರಸಾದ್ಗೆ ಕಾಂಗ್ರೆಸ್ ಮಣೆ ಹಾಕಿದೆ. ಸಭಾಪತಿ ಸ್ಥಾನಕ್ಕೆ ಬಿ ಕೆ ಹರಿಪ್ರಸಾದ್ ಹಿಂದೇಟ್ ಹಾಕಿದ ಹಿನ್ನೆಲೆಯಲ್ಲಿ ಇತರ ಆಕಾಂಕ್ಷಿಗಳಿಂದ ಪೈಪೋಟಿ ಆ, ಜೋರಾಗಿದೆ. ಮೊನ್ನೆ cm siddaramaiah ಅವರು ಅವ್ರನ್ನೆಲ್ಲ ಬಿ ಕೆ ಹರಿಪ್ರಸಾದ್ ಅವ್ರನ್ನ ಭೇಟಿ ಮಾಡ್ಕೊಂಡು ಬರುವಂತಹ ಕೆಲಸಗಳೆಲ್ಲವೂ ಆಗಿತ್ತು. ಬಹುಶಃ ಇಂಥದ್ದೇನಾದ್ರೂ ಚರ್ಚೆ ಆಯ್ತಾ ಗೊತ್ತಿಲ್ಲ. ಕಾಂಗ್ರೆಸ್ನಿಂದ ಸಭಾಪತಿ ಆಯ್ಕೆಗೆ ತೀವ್ರ ಕಸರತ್ತು ನಡೀತಾ ಇದೆ. ಲಿಸ್ಟ್ನಲ್ಲಿ ಯಾರೆಲ್ಲ ಇದ್ದಾರೆ, ಯಾರಾಗ್ತಾರೆ, ಇದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಮೇಲ್ಮನೆಯಲ್ಲಿ ಪ್ರಸ್ತುತ ಕಾಂಗ್ರೆಸ್ಗೆ ಬಹುಮತ ಇಲ್ಲ. ಹಾಗಾಗಿ ಹೊರಟ್ಟಿ ಅವ್ರನ್ನ ಇಲ್ಲಿ ತನಕ ಮುಂದುವರಿಕೆ ಮುಂದುವರಿಸಿದ್ರು. ಬಟ್ ಈಗ ಏನಾಗುತ್ತೆ ಗೊತ್ತಿಲ್ಲ. ಸಭಾಪತಿ ಸ್ಥಾನಕ್ಕೆ ಬಿಗ್‌ಫೈಟ್ ಶುರುವಾಯ್ತಾ? ಹಾಗಾದ್ರೆ ಹಾಲಿ ಯಾರಪ್ಪ ಅಂತ ಹೇಳಿದ್ರೆ ಹೊರಟ್ಟಿ ಅವರಿದ್ದಾರೆ. ಅವರ ಕುಂಚ ಕುರ್ಚಿಗೆ ಕಂಟಕ ಶುರುನಾ? ನಂಬರ್ಸ್ ಎಷ್ಟಿದೆ, ಎಷ್ಟು ಬೇಕಾಗತ್ತೆ, ಯಾಕೆ ಈ ಒಂದು ಚರ್ಚೆ ಗೊಂದಲ ಈಗ ಉಂಟಾಗಿದೆ, ಇದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಮೇಲ್ಮನೆಯಲ್ಲಿ ಹಾಗೆ ನೋಡೋದಾದ್ರೆ ಪ್ರಸ್ತುತ ಕಾಂಗ್ರೆಸ್ಗೆ ಬಹುಮತ ಇರಲಿಲ್ಲ, ಪರಿಣಾಮ ಹೊರಟ್ಟಿ ಅವ್ರನ್ನೇ ಮುಂದುವರಿಕೆ ಮಾಡಲಾಗಿತ್ತು. ಆಮೇಲೆ ಈಗ ಸಭಾಪತಿ ಆಯ್ಕೆಗೆ ಇವ್ರ ಹೆಸರು ಪ್ರಸ್ತಾಪ ಆದಾಗ ಬಿ ಕೆ ಹರಿಪ್ರಸಾದ್ ಅವರು ಅದಕ್ಕೆ ಇಂಟ್ರೆಸ್ಟ್ ತೋರಿಸಿರ್ಲಿಲ್ವಂತೆ. ಹಾಗಾದ್ರೆ what next? ಯಾರಿದ್ದಾರೆ ರೇಸ್ನಲ್ಲಿ? ಹಾಗಾದ್ರೆ ಯಾರಾಗ್ತಾರೆ ಅಥವಾ ಇವರೇ ಮುಂದುವರಿತಾರ? ಕುತೂಹಲ ಇದೆ. ಅದೇ ಮೇಲ್ಮನೆಯಲ್ಲಿ ಪ್ರಸ್ತುತ ಕಾಂಗ್ರೆಸ್ಗೆ ಬಹುಮತ ಇಲ್ಲ. ಆ ಇದೀಗ ಬಹುಮತ ಇಲ್ಲದ ಕಾರಣ ಬಸವರಾಜ್ ಹೊರಟ್ಟಿ ಅವರನ್ನೇ ಮುಂದುವರಿಕೆ ಮಾಡಿದ್ರು. ನಾಲ್ಕು ಅಭ್ಯರ್ಥಿಗಳ ಆಯ್ಕೆ ಮಾಡಿದ್ರೆ ಈ ಸಂಖ್ಯೆ ಸಮ ಆಗುತ್ತೆ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಸಮವಾಗುತ್ತೆ ಕಾಂಗ್ರೆಸ್ ಸಂಖ್ಯಾಬಲ. ಲಖನ್ ಜಾರಕಿಹೊಳಿ ಬೆಂಬಲ ಕೊಟ್ರೆ ಹೊರಟ್ಟಿ ಕೆಳಗಿಳಿಬೇಕಾಗುತ್ತೆ. ಪಕ್ಷೇತರ ಸದಸ್ಯರಾಗಿದ್ದಾರೆ ಬೆಳಗಾವಿಯ ಲಖನ್ ಜಾರಕಿಹೊಳಿ. ಸೊ ಈಗ ಜಾರಕಿಹೊಳಿ ಬ್ರದರ್ಸ್ನ ಆಟ ಇಲ್ಲಿ ಸ್ವಲ್ಪ ಆಗ ಶುರುವಾಗ್ಬೋದು. ರಮೇಶ್ ಜಾರಕಿಹೊಳಿಯಿಂದಾಗಿ ಬಿಜೆಪಿಯನ್ನ ಲಖನ್ ಬೆಂಬಲಿಸಿದ್ರು. ಒಂದ್ ವೇಳೆ satish jarkiholi ಲಖನ್ನ ಸೆಳ್ಕೊಂಡ್ರೆ, ಅಂದ್ರೆ ಅಣ್ಣ ತಮ್ಮಂದ್ರು ಈಗ ಲಖನ್ ಅವ್ರನ್ನ ಸೆಳೆದುಕೊಳ್ಳುವ ಪ್ರಯತ್ನಕ್ಕೆ ಮುಂದಾದ್ರೆ ಕಾಂಗ್ರೆಸ್ಗೆ ಮೇಲುಗೈಯಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಕುತೂಹಲ ಇದೆ, ಹೊರಟ್ಟಿಯವರ ಕುರ್ಚಿಗೆ ಕಂಟಕಾನ? ಈಗ ಲಖನ್ ಅವರು ಯಾರ ಪರವಾಗಿ ನಿಂತ್ಕೊಳ್ತಾರೆ? ಮೇಲ್ಮನೆಯಲ್ಲಿ ಪ್ರಸ್ತುತ ಕಾಂಗ್ರೆಸ್ಗೆ ಬಹುಮತ ಇರಲಿಲ್ಲ, ಹಾಗಾಗಿ ಹೊರಟ್ಟಿ ಅವ್ರನ್ನೇ ಮುಂದುವರಿಕೆ ಮಾಡಿದ್ರು. ಈಗ ನಾಲ್ಕು ಅಭ್ಯರ್ಥಿಗಳ ಆಯ್ಕೆ ಆಗಬೇಕು. ಆಯ್ಕೆ ಆದ್ರೆ ಕಾಂಗ್ರೆಸ್ ಕೂಡ ಸಮಬಲಕ್ಕೆ ಬರುತ್ತೆ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಕಾಂಗ್ರೆಸ್ ಈಕ್ವಲ್ ಆಗುತ್ತೆ. ಹಾಗಾಗಿ ಈಗ ಲಖನ್ ಜಾರಕಿಹೊಳಿ ಅವರ ಮೇಲೆ ಎಲ್ಲರ ಚಿತ್ತ ಇದೆ, ಅವ್ರು ಯಾರ ಪರವಾಗಿ ನಿಂತ್ಕೊಳ್ತಾರೆ. ರಮೇಶ್ ಜಾರಕಿಹೊಳಿ ಅವರು ಹೇಳಿರುವ ಪ್ರಕಾರ ಅವ್ರೀಗ ಮೈತ್ರಿಗೆ ಸಪೋರ್ಟ್ ಮಾಡಿದ್ರು, ಅಂದ್ರೆ ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು. ಈಗ ಕಾಂಗ್ರೆಸ್ ಸತೀಶ್ ಅವರಿಗೆ ಸ್ವಲ್ಪ ಪ್ರೆಷರ್ ಹಾಕಿರುತ್ತೆ, satish jarkiholi ಅವರಿಗೆ ಅಂತ ಕಾಣುತ್ತೆ. ಪ್ರೆಷರ್ ಹಾಕಿದಾಗ ಈಗ ಅವ್ರು ಬಳಗದವ್ರೆ ಅಲ್ವಾ ಲಖನ್ ಜಾರಕಿಹೊಳಿ, ಅವ್ರನ್ನ ಎಳೆದುಕೊಳ್ಳೋ ಪ್ರಯತ್ನವನ್ನ ಮಾಡ್ತಾರಾ? ಮಾಡಿದ್ರೆ what next ಕಾದ್ ನೋಡೋಣ.